ನಾವಿವತ್ತು ವರ್ಷದವರೆಗೂ ಸ್ಪೆಷಲ್ ಅಂತ ಉತ್ತರ ಕರ್ನಾಟಕದ ಗಾರ್ಗಿ ಕುಂಬಳಕಾಯಿನ ಯೂಸ್ ಮಾಡ್ಕೊಂಡು ಮಾಡೋ ಅಂಥದ್ದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಕುಂಬಳಕಾಯಿ ಬೀಜ ಎಲ್ಲ ತೆಗೆದು ಈ ಥರ ಹೆಚ್ಚಿಟ್ಕೋಬೇಕು. ನಿಮಗೆ ಬೇಕಂದರೆ ಬ್ಯಾಕ್ ಸ್ಕಿನ್ನನ್ನು ಪೀಲ್ ಮಾಡ್ಕೋಬೋದು, ಹಿಂದಗಡೆ ಸಿಪ್ಪೆ ತೆಗೆದು ಇಟ್ಕೊಂಡು ನೀವು ತುರ್ಕೊಬೋದು. ಇವಾಗೆಲ್ಲ ನಾನು ಅದನ್ನ ಗ್ರೇಟಿಂಗ್ ಮಾಡ್ಕೊತಾ ಇದ್ದೀನಿ. ಕುಂಬಳಕಾಯಿ ಪಂಪ್ಕಿನ್ ಗೊತ್ತಿರುತ್ತೆ, ನಾನು ಹಿಂದಗಡೆ ಸಿಪ್ಪೆ ತೆಗ್ದಿರ್ಲಿಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಮಾತ್ರ ನಾನು ಗ್ರೇಟ್ ಮಾಡಿಕೊಂಡು ಆ ಸಿಪ್ಪೆನ ಸೈಡಿಗೆ ಇಟ್ಟಿದ್ದೀನಿ. ಸೊ ಈ ಥರ ತುರ್ಕೊಂಡಾದ್ಮೇಲೆ ನೆಕ್ಸ್ಟು ನೀವು ಕ್ವಾಂಟಿಟಿ ನೋಡ್ಕೋಬೇಕು. ಅದಕ್ಕೆ ಎಷ್ಟು ಕ್ವಾಂಟಿಟಿ, ಈಗ ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ತಿರಲ್ವಾ, ಸೊ ಆ ಥರ ಅದಕ್ಕೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ಅಷ್ಟು ಕ್ವಾಂಟಿಟಿ ಬೆಲ್ಲನ ಜಜ್ಜಿಟ್ಕೊಂಡಿದ್ವಿ. ಅದಾದಮೇಲೆ ನೆಕ್ಸ್ಟು ಒಂದು ಪಾತ್ರೆಗೆ ಗ್ಯಾಸ್ನ ಕಚ್ಚಿ ಆ ಪಾತ್ರೆಗೆ ನಾವು ತುರಿದಿಟ್ಕೊಂಡಿರ್ತಕ್ಕಂತಹ ಪಂಪ್ಕಿನ್ ಕುಂಬಳಕಾಯಿನ ಹಾಕಬೇಕು. ನೆಕ್ಸ್ಟ್ ಅದಕ್ಕೆ ಬೆಲ್ಲ ಆ್ಯಡ್ ಮಾಡಬೇಕು. ಪಾತ್ರೆ ತುಂಬ ತುಂಬಿದೆ ಅಂತ ಅನಿಸ್ಬೋದು, ಬಟ್ ಅದು ಬೇಯ್ತಾ ಬೇಯ್ತಾ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸೊ ಅದು ಒಂದು ಮೀಡಿಯಮ್ ಊರಿನಲ್ಲಿ ನೀವು ಇಟ್ಕೋಬೇಕು. ನೆಕ್ಸ್ಟು ಎರಡು ಏಲಕ್ಕಿನ ಜಜ್ಜಿಟ್ಕೊಂಡು ಆ ಎರಡು ಏಲಕ್ಕಿನ ಆ್ಯಡ್ ಮಾಡಬೇಕು. ಸೊ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಇದು ಈ ಹಂತಕ್ಕೆ ಬರುತ್ತೆ.
ಗೋಧಿ ಹಿಟ್ಟು ತೋರಿಸ್ಬೋದು.
ಒಂದು ಸ್ಪೂನು ಅಥವಾ ಮುದ್ದೆ ತಿರ್ಗೋ ಕೋಲು ಇರುತ್ತಲ್ಲ, ಅದನ್ನು ತಗೊಂಡು ನೀವು ಮುದ್ದೆ ತಿರುಗೋ ಥರ ಅದನ್ನ ಸ್ಮ್ಯಾಶ್ ಮಾಡಬೇಕು ಚೆನ್ನಾಗಿ.
ಅಷ್ಟೇ. ಇದನ್ನ ಹಾಕ್ಬಿಟ್ಟು ಆಮೇಲೆ ತಿರ್ಗಬಾರ್ದು ಕಟ್ಟಿ.
ನೆಕ್ಸ್ಟ್ ಇಲ್ಲಿ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಆ ಗೋಧಿ ಹಿಟ್ಟನ್ನ ಈ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ಚೆನ್ನಾಗಿ ಇದನ್ನ ಒಂಥರ ಸ್ಮ್ಯಾಶ್ ಮಾಡಿ, ಅದು ಪಂಪ್ಕಿನ್ ಅಂತಾನೆ ಗೊತ್ತಾಗಬಾರ್ದು, ಆ ಥರ ಬೆಲ್ಲದ ಜೊತೆ ಪೂರ್ತಿ ಹೊಂದ್ಕೊಂಡಿರುತ್ತೆ.
ತಿರ್ತೀನಿ, ತಿರುಗೇ ಬಿಡ್ತೀನಿ, ಆಯ್ತು. ಇದು ಚೆನ್ನಾಗಿ ಮ್ಯಾಚ್ ಮಾಡು.
ಸೊ ಈ ಥರ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಒಂದು ಹದಕ್ಕೆ ಬರೋ ತನಕ ಗೋಧಿ ಹಿಟ್ಟನ್ನ ಆ್ಯಡ್ ಮಾಡಬೇಕು. ಮುದ್ದೆ, ರಾಗಿ ಮುದ್ದೆ ಮಾಡ್ಬೇಕಾದ್ರೆ ಹೇಗೆ ನಾವು ಹಿಟ್ಟನ್ನ ಆ್ಯಡ್ ಮಾಡ್ತೀವಲ್ವ, ರಾಗಿ ಹಿಟ್ಟನ್ನ ಆ ಥರ. ಸೊ ಸ್ವಲ್ಪ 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 ಹಾಕ್ಕೊಂಡು ಅದನ್ನು ಮತ್ತೆ ನಾವು ಮುದ್ದೆ ತಿರುಗೋ ಥರ ತಿರ್ಕೋಬೇಕು.
ಹಿಟ್ಟೇನು ಭಾಳ ಹಿಡಿಯಲ್ಲ ನಾನು.
ಸೊ ಗೊತ್ತಾಗ್ಬಿಡುತ್ತೆ ನಿಮಗೆ ಹಲ್ವಾ ಎಲ್ಲ ಮಾಡಿದಾಗ ಅದು ನಾವು ಬೇಯಿಸ್ತಾ ಬೇಯಿಸ್ತಾ ಒಂದು ಮೀಡಿಯಂ, ಇದನ್ನು ನಾವು ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡು ಮಾಡಬೇಕು. ತುಂಬ ಗ್ಯಾಸ್ ಸ್ಟವ್ ಜಾಸ್ತಿ ಇರಬಾರ್ದು, ಉರಿ ಜಾಸ್ತಿ ಇರಬಾರ್ದು. ಸೊ ಈ ಥರ ತಿರುಗ್ತಾ ತಿರುಗ್ತಾ ಅದೇನಾಗುತ್ತೆ, ಫುಲ್ಲು ಸ್ಮ್ಯಾಶ್ ಆಗುತ್ತೆ. ಮತ್ತೆ ಅದನ್ನು ಬೇಯಿಸ್ಬೇಕು. ಈಗ ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟು ಆ್ಯಡ್ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಿಟ್ಟನ್ನ ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಒಂದು ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡ್ವಿ ನಾವು.
ಚೆನ್ನಾಗಿ ನೋಡು, ಚೆನ್ನಾಗಿ ಮುದ್ದೆ ತಿರುಗೋ ಕೋಲಲ್ಲಿ. ಹ್ಞೂ, ಕೈಗೆ ಅಂಟಿಸ್ಬಾರ್ದು ಅದು. ನೋಡಿ ಹಲ್ವ ಥರ ಬರುತ್ತೆ ಹಿಂಗೆ. ಅದನ್ನು ಆಮೇಲೆ ಇದು ಮಾಡಬೇಕು, ಎಣ್ಣೆಲಿ ಹಾಕಿ ತಟ್ಟಬೇಕು. ಆರ್ಲ.
ಈಗ ಅದು ಕನ್ಸಿಸ್ಟೆನ್ಸಿ ಬಂದಿರತಕ್ಕಂಥ ನಾವು ಹಲ್ವಾನ ಸ್ವಲ್ಪ ಆರಕ್ಕೆ ಇಟ್ಕೋಬೇಕು. ಸ್ವಲ್ಪ ಅದು ಆರಿ ಆದಮೇಲೆ, ತಣ್ಣಗಾದ್ಮೇಲೆ ಈ ಥರ ವಡೆ ಹೇಗೆ ಮಾಡ್ತೀವಿ ಉದ್ದಿನ ವಡೆ, ಆ ಥರ ಕೈನಲ್ಲೇ ತಟ್ಕೊಂಡು ಮಧ್ಯದಲ್ಲಿ ಒಂದು ಸಣ್ಣ ಹೋಲ್ ಮಾಡಿ ಎಣ್ಣೆಯಲ್ಲಿ ಬೇಯಿಸಿದ್ರೆ ಬಿಸಿ ಬಿಸಿ ಗಾರ್ಗಿ, ಕುಂಬಳಕಾಯ ಗಾರ್ಗಿ ತಿನ್ನಲು ರೆಡಿ.
ಇದು ಉದ್ದಿನ ವಡ ಅಲ್ಲ, ಇದು ಕುಂಬಳಕಾಯಿಂದ ಮಾಡೋದು ಗಾರ್ಗಿ.
ಕುಂಬಳಕಾಯಿ ಗಾರ್ಗಿ. ಗಾರ್ಗಿ ಉತ್ತರ ಕರ್ನಾಟಕ special.
ಉತ್ತರ ಕರ್ನಾಟಕ special. ಸೊಸೆಗೆ ತಿನ್ನಂಗ ಆಗಿದೆ ಅಂದ್ಬಿಟ್ಟು ಸೊಸೆಗೋಸ್ಕರ ಮಾಡಿರೋದು.
ಹ್ಮ್ ಮಾಡಿರೋದು.
ಇದನ್ನ ಪಾರ್ಸಲ್ ತಗೊಂಡು ಹೋಗ್ತೀವಿ ಈಗ ಬೆಂಗಳೂರಿಗೆ, ತಗೊಂಡೋಗಿ ತಿಂತೀವಿ.
ಹಾಂ.
ಕುತ್ಕೊಂಡು ತಿಂತಾಳೆ ಬೆಂಗಳೂರಲ್ಲಿ ಈಗ. ಲಾಸ್ಟ್ ಒಬ್ಬೆ ಮಾಡ್ತಾ ಇರೋದು. ಸೊ ನಮ್ದು ಯುಗಾದಿ ಹಬ್ಬದ ವ್ಲಾಗ್ ಎಲ್ಲ ನೋಡಿದೀರಾ ಅನ್ಸುತ್ತೆ Colorful Chanasyaದಲ್ಲಿ ಮತ್ತು ಹಾಗೆ ಸುಮ್ಮನೆ ಪ್ರಮೋದಲ್ಲಿ. ಸೊ ಹಾಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಂತಾ ಇದೀನಿ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.